ಹಕ್ಕಿಗಳನ್ನು ಹೊಡೆಯುವ ಸಿಇಒ ಸೊಸೆ. ಸೂಟು ಬೂಟು ಹಾಕಿಕೊಂಡು ಮನೆಯಲ್ಲಿ ಲಗೇಜ್ ಜೊತೆ ಬಂದ ಸೊಸೆ ಅನಾಮಿಕಳನ್ನು ಅಯೋಮಯದಿಂದ ನೋಡ್ತಾ ಇರ್ತಾರೆ ಶಾರದಾ ದಂಪತಿಗಳು. Anamika ಆನಂದದಿಂದ, ಅತ್ತೆ ಮಾವಯ್ಯ ಚೆನ್ನಾಗಿದ್ದೀರಾ ಎಂದು ಕರೆದು ಕೇಳುತ್ತಲೇ ಶಾರದಾ ದಂಪತಿಗಳು ಶಾಕಿಂಗ್ ಇಂದ ಒಬ್ರನ್ನೊಬ್ರು ನೋಡ್ಕೋತಾರೆ. ಈ ಹುಡುಗಿ ಯಾರ್ರೀ ನಮ್ಮನ್ನ ಹಿಡ್ಕೊಂಡು ಅತ್ತೆ ಮಾವಯ್ಯ ಅಂತ ಇದ್ದಾಳೆ? ನಮ್ಮನ್ನೆಲ್ಲ ಹಿಡ್ಕೊಂಡಿದ್ದಾಳೆ ಶಾರದಾ, ನಮಗೆ ಸ್ವಲ್ಪ ದೂರದಲ್ಲೇ ಅಲ್ವಾ ನಿಂತ್ಕೊಂಡಿರೋದು. ಈ ಕೆಟ್ಟ ಜೋಕ್ ಹಾಕ್ತಲೇ ನನಗೆ ಚಪಾತಿ ಕೋಲ್ ತಗೊಂಬರ್ಬೇಕು ಅನ್ಸುತ್ತೆ, ತಗೊಂಬರ್ಲಾ? ಶಾರದಾ, ಈ ಕಚಗುಳಿತನನ ನಾವ್ ಯಾವಾಗಾದ್ರೂ ಎಲ್ಲಾದ್ರೂ ಆಡ್ಬೋದು. ಮೊದಲು ಆ ಹುಡುಗಿ ಯಾರು, ಎಲ್ಲಿಂದ ಬಂದಿದ್ದಾಳೋ, ಎಲ್ಲಿಗೆ ಹೋಗ್ಬೇಕೋ ತಿಳ್ಕೊ. ಕಣ್ಣಿನ ಮುಂದೆ ಇಷ್ಟು ದೊಡ್ಡ ಸಮಸ್ಯೆ ಇದ್ರೆ ಹಪ್ಪಳದ ಕೋಲು ಚಪಾತಿ ಕೋಲು ಅಂತಿದ್ಯಾ ಯಾಕೆ ಎಂದು ಪ್ರಸಾದ್ ಅನ್ನುತ್ತಾ ಇದ್ದರೆ Anamika ಮಾತಿನ ಮಧ್ಯದಲ್ಲೇ ಸೇರ್ಕೊಂಡು, ಚಪಾತಿ ಅಂದ್ರೆ ನನಗ್ ತುಂಬಾ ಇಷ್ಟ ಅತ್ತೆ, ಹೋಗಿ ತಗೊಂಬನ್ನಿ, ಹಾಯಾಗಿ ತಿಂತೀನಿ. ಚಪಾತಿಗೆ ನಮ್ಮ ಮನೆಯಲ್ಲಿ ತಯಾರು ಮಾಡುವ ತುಪ್ಪನೇ ಹಾಕಿ ಅತ್ತೆ, ತುಂಬಾ ರುಚಿಯಾಗಿರುತ್ತೆ ಎಂದು Anamika ಅನ್ನುತ್ತಲೇ ಶಾರದಾ ಪ್ರಸಾದನನ್ನು ನೋಡಿ ಗುಸುಗುಸುಲಾಡುತ್ತಾ, ಏನ್ರಿ ಹುಡುಗಿ ನಮ್ಮ ಮನೆಯಲ್ಲಿ ತಯಾರು ಮಾಡುವ ಸ್ವಚ್ಛವಾದ ತುಪ್ಪದ ಬಗ್ಗೆ ಕೂಡ ಹೇಳ್ತಾ ಇದ್ದಾಳೆ, ನನ್ಗೇನು ಅರ್ಥವಾಗ್ತಿಲ್ಲ. ತಲೆಯಲ್ಲಿ ಏನಾದ್ರೂ ಇದ್ರೆ ಅಲ್ವಾ ಶಾರದಾ ನಿಂಗೆ ಅರ್ಥವಾಗೋದು ಎಂದು ಪ್ರಸಾದ್ ಹೇಳುತ್ತಲೇ ಸೂಟು ಬೂಟು ಹಾಕಿಕೊಂಡ ಸೊಸೆ Anamika ಪಕ್ ಅಂತ ನಗುತ್ತಾಳೆ. ಅದರಿಂದ ಶಾರದಾ ಕೋಪದಿಂದ ಪ್ರಸಾದ್ನ ನೋಡ್ತಾ, ಏನಂದ್ರಿ, ನನ್ಗೆ ಬುದ್ಧಿ ಇಲ್ಲ ಅಂತೀರಾ? ನಿಮ್ಗೆ ಬುದ್ಧಿ ಇಲ್ಲ, ನಿಮ್ಮ ಅಮ್ಮಂಗ್ ಬುದ್ಧಿ ಇಲ್ಲ, ನಿಮ್ಮ ಅಕ್ಕಂಗ್ ಬುದ್ಧಿ ಇಲ್ಲ, ನಿನ್ ತಂಗಿಗ್ ಬುದ್ಧಿ ಇಲ್ಲ ಎಂದು ಶುರು ಮಾಡುತ್ತಾಳೆ ಶಾರದಾ. ಪ್ರಸಾದ್ ಏನೋ ಪೆಚ್ಚ ಪೆಚ್ಚಾಗಿ ನೋಡ್ತಾ ಇರ್ತಾನೆ, ಶಾರದಾ ಅರ್ಚ್ತಾನೆ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಪ್ರಸಾದನ ಕಿವಿಯಿಂದ ರಕ್ತ ಕಾರೋದಕ್ಕೆ ಶುರುವಾಗುತ್ತೆ. ಅದು Anamika ನೋಡಿ ಸ್ವಲ್ಪ ಕರುಣೆಯಿಂದ, ಇನ್ನು ನಿಲ್ಸಿ ಅತ್ತೆ, ಪಾಪ ಮಾವಯ್ಯನ ಕಿವಿಯಿಂದ ರಕ್ತ ಒಂದೇ ಸುಮ್ನೆ ಕಾರ್ತಾ ಇದೆ, ನೀವು ಬಾಯಿ ನಿಲ್ಸಿದ್ರೆ ಅಲ್ಲಿ ರಕ್ತ ನಿಲ್ಲುತ್ತೆ, ಇಲ್ಲ ಅಂದ್ರೆ ಕಿವಿ ಇಲ್ಲದೆ ಮಾವಯ್ಯನ ನೋಡಲಾರೆ, ಆ ನಂತರ ನಿಮ್ಮಿಷ್ಟ ಎಂದು Anamika ಹೇಳುತ್ತಲೇ ಶಾರದಾ ಅನ್ನೋದನ್ನ ನಿಲ್ಸುತ್ತಾಳೆ. ಪ್ರಸಾದ್ನ ಕಿವಿಯಿಂದ ರಕ್ತ ಹರಿಯೋದು ಕೂಡ ನಿಂತು ಹೋಗುತ್ತೆ. ಅದನ್ನು ನೋಡಿ ಪ್ರಸಾದ್ ಕೈ ಮುಗಿಯುತ್ತಾನೆ. ಅಯ್ಯೋ ಮಾವಯ್ಯ, ನೀವು ನಂಗೆ ಕೈ ಮುಗಿಬೇಡಿ, ನಾನು ನಿಮ್ಮ ಸೊಸೆ, ಹೆಸರು Anamika, ನಿಮ್ಮ ಮಗ ಕಾರನ್ನ ಮರದ ಕೆಳಗೆ ಪಾರ್ಕ್ ಮಾಡಿ ಬರ್ತೀನಿ ಅಂತ ಹೇಳಿದ್ದಾನೆ ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಉಸಿರೆಳೆದುಕೊಳ್ತಾರೆ. ರಮೇಶ್ ಮನೆಯೊಳಗೆ ಬರ್ತಾನೆ. ಏನಮ್ಮ, ನಿನ್ನ ಸೂಟು ಬುಟು ಸೊಸೆ ನಿಮ್ಮನ್ನ ಚೆನ್ನಾಗಿ ಆಡಿಸಿದ ಹಾಗಿದೆ. ಮಾಮೂಲಿ ಆಟ ಅಲ್ಲ ಕಣೋ, ಮಹಾ ಆಟ ಆಡ್ಸಿದ್ಲು. ನಾನು ಮಾತ್ರ ಬಹಳ ಅಂದ್ರೆ ಬಹಳ ಗಾಬರಿ ಆದೆಪ್ಪ. ನೋಡೋದಕ್ಕೇನೋ ಬೇರೆ ದೇಶದ ಹುಡುಗಿಯಾಗಿದ್ದಾಳೆ, ನಮ್ಮನೆಗ್ ಬಂದು ಅತ್ತೆ ಮಾವಯ್ಯ ಅಂತಾಳೆ. ನಮ್ಮವನು ಮೋಸ ಮಾಡಿ ತಪ್ಪಿಸ್ಕೊಂಡ್ ತಿರುಗ್ತಾ ಇದ್ದಾನೋ ಏನೋ ಅಂತ ಅನುಮಾನ ಕೂಡ ಬಂತಪ್ಪ ನಮ್ಗೆ. ನನ್ನನ್ನು ನೀವು ಹಾಗೆ ಬೆಳೆಸ್ಲಿಲ್ಲಪ್ಪ. ಹೌದು ಕಣೋ ಮಗು. ಮಗು ರಮೇಶು ಎಂದು ಶಾರದಾ ಏನೋ ಕೇಳಲಿಕ್ಕೆ ಹೋದಾಗ ಮಾತಿನ ಮಧ್ಯದಲ್ಲಿ ಸೇರ್ಕೊಂಡ ರಮೇಶು, ಅಮ್ಮ, ಈ ಹುಡುಗಿನೇ ನಿನ್ ಸೊಸೆ. ನಾನು ಕೆಲಸ ಮಾಡುವ ಆಫೀಸಲ್ಲಿ ಸಿಇಒ. ಅವಳ ಹೆಸರು Anamika. ಅತ್ತೆ, ಮಾವಯ್ಯ ನಮಸ್ತೆ. ಸಿಇಒ ಮೇಡಮ್ ಅವರೇ ನಮಸ್ತೆ ಹೇಳಿದ್ರೆ ಸರಿ ಹೋಗಲ್ಲ, ಅತ್ತೆ ಮಾವಂದಿರ ಕಾಲಿಗೆ ಬೀಳ್ಬೇಕು, ಅದು ಸೊಸೆ ಕೊಡುವ ಮರ್ಯಾದೆ. ಸಾಕ್ ಕಣೋ ಮಗನೇ, ಬದ್ಲಾಗ್ತಾ ಇರೋ ಕಾಲದ ಜೊತೆ ಪದ್ಧತಿ ಕೂಡ ಬದ್ಲಾಗತ್ತೆ. ಮನಸ್ಸಿನಲ್ಲಿ ಮಮತೆ, ಪ್ರೇಮ, ಅನುರಾಗ ಬದ್ಲಾಗದಿದ್ರೆ ಸಾಕು. ತುಂಬಾ ಚೆನ್ನಾಗಿ ಹೇಳಿದ್ರಿ ಅತ್ತೆ. ಮಗು ರಮೇಶು, ಸಿಇಒ ಅಂದ್ರೆ ಏನು? ನಾನು ಕೆಲಸ ಮಾಡ್ತಿರುವ ಆಫೀಸ್ಗೆ ದೊಡ್ಡ ಮೇಡಮ್ ಅಂತ ಅಪ್ಪ. ಅಷ್ಟು ದೊಡ್ಡ ಮೇಡಮ್ ಆಗಿದ್ದು ಈ ಹಳ್ಳಿನ ಪ್ರೇಮಿಸಿದೆಯ ತಾಯಿ? ಮಾವಯ್ಯ, ಮನಸ್ಸಿಗೆ ಮಮತೆಗೆ, ಅನುರಾಗಕ್ಕೂ ಪ್ರೇಮಕ್ಕೂ ಹಳ್ಳಿ ಪಟ್ಟಣ ಅಂತ ಭೇದವಿರಲ್ಲ. ನನ್ನ ರಾಮ್ಗಿರುವ ಒಳ್ಳೆ ಲಕ್ಷಣಗಳೇ ನನ್ನನ್ನು ರಾಮ್ನನ್ನು ಮದುವೆ ಆಗೋ ಹಾಗೆ ಮಾಡ್ತು, ನಿಮ್ಮ ಹತ್ರಕ್ಕೆ ಕರ್ಕೊಂಡ್ಬಂತು ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಬಹಳ ಸಂತೋಷ ಪಡುತ್ತಾರೆ. ಮಗು ರಮೇಶು, ಸಿಇಒ ಸೊಸೆನ ರೂಮ್ ಕರ್ಕೊಂಡು ಹೋಗು ಎಂದು ಹೇಳುತ್ತಲೇ ರಮೇಶ್ ಅನಾಮಿಕಳನ್ನು ಲಗೇಜ್ ಅನ್ನು ತೆಗೆದುಕೊಂಡು ರೂಮ್ ಒಳಗೆ ಹೋಗುತ್ತಾನೆ. ಇನ್ನು ಆಗಿನಿಂದ ಅನಾಮಿಕಳನ್ನು ಬಹಳ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾರೆ ಶಾರದಾ ದಂಪತಿಗಳು. ಶಾರದಾ ಮಾತನಾಡಿಸುತ್ತಾ ಅನ್ನ ತಿನ್ನಿಸ್ತಾ ಇರ್ತಾಳೆ. ಅದಕ್ಕೆ Anamika, ನಿಜ ಹೇಳ್ತಾ ಇದ್ದೀನಿ ಅತ್ತೆ, ನಿಮ್ಮ ಕೈನ ಅಡಿಗೆ ನಿಮ್ ಕೈಯಿಂದ ತುತ್ತು ತಿಂತಾದ್ರೆ ನಮ್ಮಮ್ಮ ನೆನ್ಪಿಗೆ ಬರ್ತಾಳೆ, ನನ್ ಮನಸ್ಸು ಕೂಡ ಎಷ್ಟೋ ಸಂತೋಷ ಪಡುತ್ತೆ. ತನ್ನ ಮಗಳು ಹೊಟ್ಟೆ ತುಂಬ ತಿನ್ನೋದೇ ತನ್ನ ತಾಯಿಗೆ ಬೇಕಾಗಿದ್ದಲ್ಲಮ್ಮ, ತಿನ್ನಮ್ಮ ಎಂದು ಶಾರದಾ ತಿನ್ಸ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಹಿತ್ತಲಿನಲ್ಲಿರುವ ಹಸುಗಳ ಕೊಟ್ಟಿಗೆಯಲ್ಲಿರುವ ಹಸುಗಳಿಗೆ ಹುಲ್ಲು ಹಾಕುತ್ತಾ ಇರುವ ಮಾವಯ್ಯ ಪ್ರಸಾದನ ಹತ್ತಿರಕ್ಕೆ ಸಿಇಒ ಸೊಸೆ Anamika ಬರ್ತಾಳೆ. ಮಾವಯ್ಯ. ಏನ್ ತಾಯಿ, ನಿಮ್ಮನ್ನೊಂದು ಮಾತ್ ಕೇಳ್ಬೇಕು ಅಂತ ಇದ್ದೀನಿ. ಕೇಳು ತಾಯಿ, ನನ್ನ ಹತ್ರ ನಾಚಿಕೆ ಏನಮ್ಮ, ಕೇಳು. ಅದು ಮಾವಯ್ಯ, ಹೀಗೆ ಕೋಳಿ ಕೂಗು ಬರುತ್ತಲೇ ಹಾಗೆ ಅತ್ತೆ ಎಲ್ಲಿಗೆ ಹೋಗ್ತಾ ಇದ್ದಾರೆ? ಹೊಲದ ಹತ್ರಕ್ಕೆ ಹೋಗ್ತಾ ಇದ್ದಾರಮ್ಮ. ಯಾರು ಹೇಳೋದಕ್ಕೆ ಮೊದ್ಲು ಇನ್ನೂ ಕತ್ತಲಾಗೆ ಇರುತ್ತೆ, ಅತ್ತೆ ಒಬ್ರೇ ಹೊಲದ ಹತ್ರ ಹೋಗ್ತಾ ಇದ್ದಾರಾ? ಭಯವಾಗಲ್ಲ ಮಾವಯ್ಯ? ಹೀಗಲ್ಲ ತಾಯಿ, ನನ್ನನ್ನು ಮದುವೆ ಮಾಡ್ಕೊಂಡಾಗಿನಿಂದ ಹೊಲದ ಹತ್ರಕ್ಕೆ ಹೀಗೆ ಕೋಳಿ ಕೂಗುತ್ತಲೇ ಹಾಗೆ ಹೋಗಿ ಬಿಡ್ತಾಳೆ. ಒಂಬತ್ತು ಗಂಟೆವರೆಗೆ ತಿರುಗಿ ಮನೆಗೆ ಬರ್ತಾಳೆ, ಅಡಿಗೆ ಮಾಡ್ತಾಳೆ, ನನಗೆ ಅನ್ನ ತಗೊಂಡು ಹೊಲದ ಹತ್ರಕ್ಕೆ ಬರ್ತಾಳೆ. ತಿರುಗಿ ಸಾಯಂಕಾಲ ನಾಲ್ಕನಿಂದ ಏಳರವರೆಗೂ ಹಕ್ಕಿಗಳನ್ನು ಹೊಡಿತಾ ಇರ್ತಾಳೆ. ಪಾಪ ಅಲ್ಲ ಮಾವಯ್ಯ, ಹಕ್ಕಿಗಳು ಪಕ್ಷಿಗಳನ್ನ ಹಿಡ್ಕೊಂಡು ಹೊಡೆದ್ರೆ ಹೇಗೆ ಹೇಳಿ, ಅದು ಸತ್ತು ಹೋಗುತ್ತಲ್ವಾ? ಅದನ್ನ ನೀವು ಅತ್ತೆಗೆ ಹೇಳ್ಬೋದಲ್ಲ ಮಾವಯ್ಯ? ಸೊಸೆ, ಹೊಡೆಯೋದು ಅಂದ್ರೆ ಹಕ್ಕಿ ಪಕ್ಷಿಗಳನ್ನ ಹಿಡ್ಕೊಂಡು ಕೋಲಿಂದ ಹೊಡೆಯೋದಲ್ಲ ತಾಯಿ. ಮತ್ತೆ? ಅದಕ್ಕೆ ಏಟು ತಗಲದ ಹಾಗೆ ಅವು ಭಯಪಡುವ ಹಾಗೆ ಹೊಡೆಯೋದು ಅಷ್ಟೇ. ಅಂದ್ರೆ ಅವನ್ನೇಕೆ ಹೊಡಿಬೇಕು ಮಾವಯ್ಯ? ನಮ್ಮ ಬೆಳೆನ ನಾವು ಕಾಪಾಡ್ಕೊಳ್ಳೋದಕ್ಕೆ ತಾಯಿ. ಏನ್ ಹೇಳ್ತಾ ಇದ್ರು ನನ್ಗೆ ಅರ್ಥವಾಗ್ತಾ ಇಲ್ಲ ಮಾವಯ್ಯ. ನಾವು ಸಾಯಂಕಾಲ ಹೊಲದ ಹತ್ರ ಹೋದ್ರೆ ಎಲ್ಲ ಅರ್ಥವಾಗುತ್ತೆ ತಾಯಿ. ಈಗ ನೀನ್ ಹೋಗಿ ರೆಸ್ಟ್ ತಗೋ, ಸಾಯಂಕಾಲವಾಗುತ್ತಲೇ ನಾನೇ ಕರಿತೀನಿ, ಆಗ ಇಬ್ರು ಸೇರಿ ಹೊಲದ ಹತ್ರ ಹೋಗೋಣ. ಸರಿ ಮಾವಯ್ಯ ಎಂದು Anamika ಹೊರಟು ಹೋಗುತ್ತಾಳೆ. ಪ್ರಸಾದ್ ಹಸುಗಳಿಗೆ ನೀರ್ ಹಾಕ್ತಾ ಇರ್ತಾನೆ. ಸೂರ್ಯಕಾಂತಿ ಹೊಲದ ದಂಡೆ ಮೇಲೆ ಶಾರದಾ ತಿರುಗುತ್ತಾ ಪ್ಲೇಟ್ ಹೊಡಿತಾ ಇರ್ತಾಳೆ.
ಹಾಗೆ ಸಾಯಂಕಾಲವಾಗುತ್ತಾ ಇರುವಾಗ ಮನೆಯ ಮುಂದೆ ಕಾರಿನಲ್ಲಿ Anamika ಕೂತ್ಕೊಂಡಿರ್ತಾಳೆ. ಹಾರನ್ ಹೊಡಿತಾಳೆ. ಪ್ರಸಾದ್ ಬಂದು ಕಾರನ್ನು ಹತ್ತುತ್ತಾನೆ. ಕಾರು ಮಣ್ಣಿನ ರೋಡ್ ಮೇಲಿಂದ ಮುಂದಕ್ಕೆ ಹೋಗುತ್ತಾ ಸೂರ್ಯಕಾಂತಿ ಹೊಲ ಸಾಗು ಮಾಡ್ತಾ ಇರುವ ಹೊಲಕ್ಕೆ ಬಂದು ನಿಲ್ಲುತ್ತೆ. ಹೊಲದ ದಂಡೆಯ ಮೇಲೆ ಅತ್ತೆ ಶಾರದ ತಿರುಗುತ್ತಾ ಪ್ಲೇಟ್ ಅನ್ನು ಹೊಡಿತಾ ಇರ್ತಾಳೆ. Anamika ಪ್ರಸಾದರು ಕಾರಿನಿಂದ ಇಳಿಯುತ್ತಾರೆ. ಮಾವಯ್ಯ, ಅತ್ತೆ ಏಕೆ ಪ್ಲೇಟ್ ಹೊಡಿತಾ ಇದ್ದಾರೆ? ಹಕ್ಕಿಗಳು ಹೊಡೆಯೋದಂದ್ರೆ ಅದೇ ತಾಯಿ, ಹಾಗೆ ಸೌಂಡ್ ಮಾಡ್ತಾ ಹೊಲದ ಸುತ್ತ ತಿರುಗ್ತಾ ಇದ್ರೆ ಹಕ್ಕಿಗಳು ಪಕ್ಷಿಗಳು ನಮ್ಮ ಹೊಲದ ಹತ್ರ ಬರಲ್ಲ, ಬಂದ್ರೆ ಏಟಾಗುತ್ತೆ ಅಂತ ಅವುಗಳಿಗೆ ಎಚ್ಚರಿಸುವುದು ಅನ್ನೋ ಮಾತು ಎಂದು ಹೇಳುತ್ತಾ ಇರುವಾಗ Anamika ಸೇರ್ಕೊಂಡು, ಮಾವಯ್ಯ ಹಕ್ಕಿಗಳನ್ನ ನಿಜಕ್ಕೂ ಏಕೆ ಹೊಡಿಬೇಕು ಅಂತ ಅರ್ಥವಾಗುವ ಹಾಗೆ ಹೇಳ್ತೀನಿ ಅಂದ್ರಲ್ಲ, ಈಗ ನಾವು ಹೊಲದ ಹತ್ರ ಬಂದಿದ್ದೀವಿ ಮಾವಯ್ಯ, ನನಗೆ ಹಕ್ಕಿಗಳನ್ನ ಏಕೆ ಹೊಡಿಬೇಕು ಹೇಳಿ? ಹೇಳ್ತೀನಿ ಸೊಸೆ, ಹಕ್ಕಿಗಳು ಪಕ್ಷಿಗಳು ವ್ಯವಸಾಯದಲ್ಲಿ ಎರಡು ತರದಿಂದ ಪಾತ್ರ ವಹಿಸುತ್ತೆ. ಕೆಲವು ತರದ ಪಕ್ಷಿಗಳು ಹಕ್ಕಿಗಳು ಬೆಳೆಗೆ ಲಾಭ ಮಾಡುತ್ತೆ, ಕೆಲವು ಪಕ್ಷಿ ಹಕ್ಕಿಗಳು ಮಾತ್ರ ನಷ್ಟ ಮಾಡುತ್ತೆ. ನಷ್ಟ ಮಾಡುವ ಹಕ್ಕಿಗಳು ಕಡಿಮೆ ಸಂಖ್ಯೆಯಲ್ಲಿದ್ದರೂ ಇದು ಸ್ಥಿರವಾಗಿ ಇರುವ ವ್ಯವಸಾಯ ಕ್ಷೇತ್ರನ ಅಭ್ಯಾಸ ಮಾಡಿಕೊಂಡು ಅಲ್ಲಿ ಅವುಗಳ ಸಂಖ್ಯೆ ಹೆಚ್ಚಾಗಿ ಬೆಳೆಗೆ ಬಹಳಷ್ಟು ನಷ್ಟ ಉಂಟು ಮಾಡುತ್ತವೆ ಎಂದು ಹೇಳುತ್ತಾ ಇರುವಾಗ ಅತ್ತೆ ಶಾರದಾ ಬರುತ್ತಾಳೆ. ನೀನೇನು ಸಿಇಒ ಸೊಸೆ ಹೀಗೆ ಹೊಲದ ಹತ್ರಕ್ಕೆ ಬಂದಿದ್ಯಾ? ಹಕ್ಕಿಗಳನ್ನು ಹೊಡಿಲಿಕ್ಕೆ ಬಂದಿದ್ದೀನಿ ಅತ್ತೆ. ಏನು, ನನ್ ಸಿಇ ಸೊಸೆಗೆ ಹಕ್ಕಿ ಹೊಡೆಯೋದಕ್ಕೆ ಕೂಡ ಬರುತ್ತಾ? ಪ್ರಯತ್ನ ಮಾಡ್ತೀನಿ ಅತ್ತೆ. ಬೇಡ ಸೊಸೆ, ಕೈಗಳು ನೋವು ಬರುತ್ತೆ. ನೀನು ಆಫೀಸಲ್ಲಿ ಕೂತ್ಕೊಂಡು ಕಂಪ್ಯೂಟರ್ ಅಲ್ಲಿ ಕೆಲಸ ಮಾಡ್ಕೋತಾ ಇರ್ತೀಯ. ಹೀಗೆ ಕೋಲ್ ಹಿಡ್ಕೊಂಡು ಪ್ಲೇಟ್ ಅನ್ನು ಹೊಡೆಯೋದು ನಿನ್ ಕೈಯಿಂದ ಆಗಲ್ಲ. ರಾತ್ರಿ ಹೊತ್ತಿಗೆ ಕೈ ನೋವು ಬರುತ್ತೆ. ಏನು ಆಗಲ್ಲತ್ತೆ, ನಾನು ಕೂಡ ಹಕ್ಕಿಗಳನ್ನ ಹೊಡಿತೀನಿ. ಬೇಡ ಸೊಸೆ, ನಾನ್ ಹೇಳ್ತಾ ಇರೋದು ಅರ್ಥ ಮಾಡ್ಕೋತಾಯಿ. ಮಾವಯ್ಯ, ನೀವಾದ್ರೂ ಅತ್ತೆಗೆ ಹೇಳಿ, ನಾನು ಹಕ್ಕಿಗಳನ್ನು ಹೊಡಿತೀನಿ. ಶಾರದಾ, ಸೊಸೆ ಆಸೆ ಪಡ್ತಾ ಇದ್ದಾಳಲ್ಲ, ಸ್ವಲ್ಪ ಹೊತ್ತು ಹಕ್ಕಿಗಳನ್ನು ಹೊಡೆಯೋದಕ್ ಬಿಡು. ಹಕ್ಕಿಗಳು ಹೊಡೆಯುವ ಸಿಇಒ ಸೊಸೆ ನಿನಗೆ ಬಂದಿದ್ದಕ್ಕೆ ನೀನು ಬಹಳ ಅದೃಷ್ಟವಂತಳು ಶಾರದಾ. ಅದಲ್ಲ ರೀ, ಪ್ಲೀಸ್ ಅತ್ತೆ, ನಾನು ಹಕ್ಕಿಗಳನ್ನು ಹೊಡಿತೀನಿ. ಸರಿ ಅಮ್ಮ ಸೊಸೆ, ಹಕ್ಕಿಗಳನ್ನು ಏಕೆ ಹೊಡಿತೀರಾ ಅಂತ ನೀ ಹೇಳಿದ್ರೆ ನಿನಗೆ ಹಕ್ಕಿ ಹೊಡೆಯೋ ಅವಕಾಶ ಕೊಡ್ತೀನಿ. ಮಾವಯ್ಯ ಹೇಳಿದ್ದನ್ನ ಕೇಳಿದ್ರೆ ಹಕ್ಕಿಗಳನ್ನ ಕಾಪಾಡ್ಕೊಳ್ಳೋದಕ್ಕೆ ಬೆಳಗಿನ ಸಮಯದಲ್ಲಿ ಸುಮಾರು ಐದು ಗಂಟೆಯಿಂದ ಹತ್ತು ಗಂಟೆವರೆಗೆ, ಹಾಗೆ ಸಾಯಂಕಾಲ ನಾಲ್ಕರಿಂದ ಆರು ಗಂಟೆವರೆಗೂ ಹಕ್ಕಿಗಳನ್ನು ಹೊಡಿಬೇಕತ್ತೆ. ಎರಡು ಮೂರು ಮಾತಿನಲ್ಲೇ ತುಂಬಾ ಚೆನ್ನಾಗಿ ಹೇಳ್ದಿಯಮ್ಮ ಸೊಸೆ. ಅಂದ್ರೆ ನಂಗೆ ಹಕ್ಕಿಗಳನ್ನು ಹೊಡೆಯೋ ಅವಕಾಶ ಕೊಡ್ತೀರಲ್ಲ? ಕೊಡ್ತೀನಿ ಸೊಸೆ, ತಗೋ ಎಂದು ಪ್ಲೇಟ್ ಅನ್ನು ಕೋಲನ್ನು ಅನಾಮಿಕಳಿಗೆ ಕೊಡುತ್ತಾಳೆ. Anamika ಸಂಭ್ರಮದಿಂದ ಕಾರಿನ ಮಧ್ಯದಲ್ಲೇ ನಿಂತ್ಕೊಂಡು ಪ್ಲೇಟ್ ಅನ್ನ ಗಟ್ಟಿಯಾಗಿ ಹೊಡಿತಾ ಇರ್ತಾಳೆ. ಆ ಸೌಂಡ್ ಅನ್ನು ಕೇಳಿ ಕೆಲವು ಪಕ್ಷಿಗಳು ಸೂರ್ಯಕಾಂತಿ ಹೊಲದಿಂದ ಎಗರಿ ಹೋಗುತ್ತವೆ. ಅವುಗಳನ್ನ ನೋಡಿ ಸಂತೋಷ ಪಡುತ್ತಾ, ಅತ್ತೆ ಮಾವಯ್ಯ ಅಲ್ನೋಡಿ ಅಲ್ನೋಡಿ, ನಾನು ಹಕ್ಕಿಗಳನ್ನು ಹೊಡಿತಾ ಇದ್ದೀನಿ. ಅದು ನಮ್ ಹೊಲನ ನಾಶ ಮಾಡದ ಹಾಗೆ ಹೊಲದಿಂದ ಹೊರಟು ಹೋಗ್ತಾ ಇದೆ. ನನಗೆ ಹಕ್ಕಿಗಳನ್ನು ಹೊಡೆಯೋಕ್ ಬಂತು, ನಂಗೆ ಹಕ್ಕಿ ಹೊಡೆಯೋದಕ್ಕೆ ಬಂತು ಎಂದು ಮತ್ತಷ್ಟು ಗಟ್ಟಿಯಾಗಿ ಪ್ಲೇಟ್ ಅನ್ನು ಹೊಡಿತಾ ಇರ್ತಾಳೆ Anamika. ಹಕ್ಕಿಗಳು ಪಕ್ಷಿಗಳು ಹೊಲದಿಂದ ಹೊರಟು ಹೋಗ್ತಾ ಇರುತ್ತೆ. ಇನ್ನು ಪೂರ್ತಿಯಾಗಿ ಕತ್ತಲಾಗುತ್ತೆ.
ಅತ್ತೆ ಶಾರದಳನ್ನು ಮಾವ ಪ್ರಸಾದ್ನನ್ನು ಕರೆದುಕೊಂಡು ಕಾರಲ್ಲಿ ಮನೆಗೆ ಬರುತ್ತಾಳೆ Anamika. ರಮೇಶ್ ಜಗಲಿ ಮೇಲೆ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ಕೋತಾ ಇರ್ತಾನೆ. Anamika ಕೂಡ ಅವನ ಪಕ್ಕದಲ್ಲಿ ಚೇರ್ ಹಾಕೊಂಡು ಕೂತ್ಕೋತಾಳೆ. ಇಷ್ಟಕ್ಕೂ ಹಕ್ಕಿಗಳನ್ನು ಹೊಡೆಯೋದು ಹೇಗಾಯ್ತು ಸಿಇಒ Anamika ಅವರೇ? ಚೆನ್ನಾಗಿದೆ ರಾಮ್. ಚೆನ್ನಾಗಿದೆ ಅಂತ ಇಲ್ಲೇ ಇರೋಣ ಏನು? ಸ್ವಲ್ಪ ದಿನ ಇರೋಣ, ಹಕ್ಕಿಗಳನ್ನು ಹೊಡೆಯೋದು ಪೂರ್ತಿಯಾದ ಮೇಲೆ ನಾವು ಹೊರಟು ಹೋಗೋಣ. ಅಲ್ಲಿಯವರೆಗೂ ಇಲ್ಲೇ ಇದ್ದು ವರ್ಕ್ ಮಾಡ್ಕೊಳ್ಳೋಣ. ಸರಿ ಅನು, ಎಷ್ಟಾದ್ರೂ ಸಿಇಒ ಅಲ್ವಾ, ನೀನ್ ಹೇಗ್ ಹೇಳಿದ್ರೆ ಹಾಗೆ Anamika ಎಂದು ಆ ದಿನದಿಂದ ಊರಿನಲ್ಲಿಯೇ ಇರುತ್ತಾ ಹಕ್ಕಿಗಳನ್ನು ಹೊಡೆಯುವ ಸಿಇಒ ಸೊಸೆಯಾಗಿ ಹೆಸರು ತಂದುಕೊಂಡು ಸಂತೋಷದಿಂದ ಇರುತ್ತಾಳೆ Anamika. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಏನು ಅಂದ್ರೆ ನಿಮ್ ಸೊಸೆ ಬಂದ್ಲು. ಪ್ಯಾಂಟು ಶರ್ಟ್ ಡ್ರೆಸ್ ನಲ್ಲಿ ಕನ್ನಡಕ ಹಾಕೊಂಡು ಸ್ಟೈಲ್ ಆಗಿ ಊರಿನ ಬಸ್ ಸ್ಟ್ಯಾಂಡ್ ಹತ್ರ ಮಿಥುನ ನಿಂತ್ಕೊಂಡು ಸುತ್ತಲೂ ನೋಡ್ತಾ ಇರ್ತಾಳೆ. ಅವಳ ಪಕ್ಕದಲ್ಲಿ ಎರಡು ಲಗೇಜ್ ಬ್ಯಾಗ್ಗಳಿರುತ್ತೆ. ಸೊ ಪ್ರೇಮಿಸಿ ನನ್ನನ್ನು ಮದುವೆ ಮಾಡ್ಕೋತೀನಿ ಅಂತ ಮೋಸ ಮಾಡಿದ ರಮೇಶ್ ಊರಿಗಂತೂ ಬಂದಿದ್ದೀನಿ. ಇನ್ ಮೇಲಿಂದ ಫ್ಯಾಮಿಲಿ ಡ್ರಾಮಾ ಶುರು ಮಾಡ್ಬೇಕು. ಈಗ ನನ್ಗೆ ಈ ಲಗೇಜ್ ಎತ್ಕೊಳ್ಳೋ ಕೂಲಿ ಬೇಕು, ಯಾರು ಕಾಣಿಸ್ತಿಲ್ವೇ ನಂಗೆ ಎಂದು ತನ್ನಲ್ಲಿ ತಾನು ಅಂದುಕೊಳ್ಳುತ್ತಾ ಇರುವಾಗ ಸ್ವಲ್ಪ ದೂರದಲ್ಲಿ ತರಕಾರಿ ಚೀಲ ಹಿಡಿದುಕೊಂಡು ಹೋಗ್ತಾ ಇರುವ ಶಾರದಾ ಕಾಣಿಸುತ್ತಾಳೆ. ಅವಳೇ ತನ್ನ ಅತ್ತೆ ಎಂದು ಮಿಥುನಂಗೆ ಅವಾಗ ಗೊತ್ತಿರ್ಲಿಲ್ಲ. ಅದಕ್ಕೆ ಕೂಲಿ ಅಂದ್ಕೊಂಡು, ಓ ಕೂಲಿ ಹೆಂಗ್ಸೆ ಇಲ್ಲಿ ಬಾ ಎಂದು ಶಾರದಳನ್ನು ಕರೆಯುತ್ತಾಳೆ. ಶಾರದಾ ತನ್ನನ್ನಲ್ಲ ಅಂದುಕೊಂಡು ಹಾಗೆ ಮುಂದಕ್ಕೆ ಹೋಗ್ತಾ ಇದ್ರೆ ಮತ್ತೆ ಮಿಥುನ ಮತ್ತಷ್ಟು ಗಟ್ಟಿಯಾಗಿ ಸ್ವಲ್ಪ ಕೋಪದಿಂದ ಕರೀತಾಳೆ. ನಿನ್ನೆನೆ ದೊಡ್ಡ ಹೆಂಗ್ಸೆ ಕರಿತಾ ಇದ್ರೆ ಯಾಕೆ ಹಾಗೆ ಹೋಗ್ತಾ ಇದೀಯಾ, ಇಲ್ಲಿ ಬಾ ಎಂದು ಹೇಳಿದ್ದರಿಂದ ಶಾರದಂಗೆ ತನ್ನನ್ನೇ ಕರೀತಾ ಇದ್ದಾಳೆ ಅಂತ ಅರ್ಥವಾಗುತ್ತೆ. ಶಾರದಾ ನಿಂತು ಬಸ್ ಸ್ಟ್ಯಾಂಡ್ ಹತ್ರ ನಿಂತಿರುವ ಮಿಥುನಳನ್ನು ನೋಡುತ್ತಾಳೆ. ಆ ಕ್ಷಣ ಅವಳಿಗೆ ಗೊತ್ತಿಲ್ಲ ಮಿಥುನ ತನ್ನ ಮನೆಗೆ ಬಂದ ಸವತಿ ಸೊಸೆ ಅಂತ. ಹಾಗೆ ನಿಂತ್ಕೊಂಡು ನೋಡ್ತಾ ಇದೀಯ ಯಾಕಮ್ಮ, ಕರೆದಿದ್ದು ನಿನ್ನೆ, ಇಲ್ಲಿ ಬಾ ಎಂದು ಮಿಥುನ ಅಂದಿದ್ದರಿಂದ ಶಾರದಾ ತನ್ನ ಅವತಾರವನ್ನು ನೋಡಿಕೊಂಡು, ನಾನು ಈ ಹುಡುಗಿ ಕಣ್ಣಿಗೆ ಕೂಲಿಯವಳ ಹಾಗೆ ಕಾಣ್ತಾ ಇದ್ದೀನ, ಹೇಳ್ತೀನಿ ಎಂದು ಆವೇಶದಿಂದ ಮಿಥುನಳ ಹತ್ರ ಬರ್ತಾಳೆ. ಏ ಹುಡುಗಿ, ನಾನು ನಿನ್ ಕಣ್ಣಿಗೆ ಕೂಲಿ ಮಾಡುವ ದೊಡ್ಡ ಹೆಂಗಸಿನಾಗೆ ಕಾಣಿಸ್ತೀನಾ ಏನೋ? ತಾವು ಹಾಕೊಂಡಿರೋ ಬಟ್ಟೆ ನೋಡ್ತಾ ಇದ್ರೆ ನನ್ ಕಣ್ಣಿಗೆ ಹಾಗೆ ಕಾಣಿಸುತ್ತೆ. ಅಲ್ಲೋಡು ಮತ್ತೆ ಹಾಗೆ ಅಂತದ್ಯಾ, ನಾನು ವಯಸ್ಸಲ್ಲಿ ದೊಡ್ಡವಳು ಹೊರತು ನಿಜಕ್ಕೂ ಕೂಲಿ ಕೆಲಸ ಮಾಡೋಳಲ್ಲ. ನನ್ನನ್ನು ಕೂಲಿ ಹೆಂಗ್ಸು ಅಂತ ಕರೆದ್ರೆ ನಾನು ಸುಮ್ನಿರಲ್ಲ ಎಂದು ಶಾರದಾ ವಾರ್ನಿಂಗ್ ಕೊಟ್ಟ ಹಾಗೆ ಅಂದಿದ್ದರಿಂದ ಮಿಥುನ ಸ್ವಲ್ಪ ಬಗ್ಗುತ್ತಾಳೆ. ಇಲ್ ನೋಡಿ, ನಾನು ಈ ಊರಿಗೆ ಸ್ವಲ್ಪ ಹೊಸಬ್ಳು, ನೀವ್ಯಾರೋ ನಂಗೆ ಗೊತ್ತಿಲ್ಲ, ಅದಕ್ಕೆ ಅಂತ ಹಾಗಂದೆ, ತಪ್ಪಾಗಿ ಅನ್ಕೋಬೇಡಿ, ಸ್ವಲ್ಪ ನನ್ಗೆ ಈ ಕೂಲಿ ಕೆಲಸ ಮಾಡ್ಕೊಡಿ, ಫ್ರೀಯಾಗಿ ಬೇಡಮ್ಮ, ಬ್ಯಾಗಿಗೆ ಐವತ್ತು ರೂಪಾಯಿ ಕೊಡ್ತೀನಿ ಎಂದು ಬೇಡಿಕೊಳ್ಳುವ ಹಾಗೆ ಕೇಳುತ್ತಾಳೆ. ಆಗ ಶಾರದಾ ತನ್ನಲ್ಲಿ ತಾನು, ಏನೋ ಒಂದು ವಿಧದಿಂದ ಲಕ್ಷ್ಮೀದೇವಿ ನನ್ನ ಹತ್ರ ಬರ್ತೀನಿ ಅಂದಾಗ ಬೇಡ ಅಂದ್ರೆ ಚೆನ್ನಾಗಿರಲ್ಲ, ಕೋಪ ಬಂದು ಲಕ್ಷ್ಮೀದೇವಿ ಹಾಗೆ ಮತ್ತೆ ವಾಪಸ್ ಹೊಟ್ಟೋದ್ರೆ, ಅಮ್ಮೋ ಬೇಡ ಬೇಡ, ಲಕ್ಷ್ಮೀದೇವಿಗೆ ಕೋಪ ಬಾರದ ಹಾಗೆ ನೋಡ್ಕೋಬೇಕು, ಈ ಬಾಗನ್ನ ಹೊರ್ತೀನಿ ಎಂದು ಕೂಲಿ ಕೆಲಸ ಮಾಡ್ಕೊಳ್ಳೋದಕ್ಕೆ ಒಪ್ಕೋತಾಳೆ. ಮನೆಯ ಬಾಗಿಲ ಹತ್ತಿರ ಸೊಸೆ Anamika ಎದುರು ನೋಡುತ್ತಾ ಇರುವಾಗ ಮನೆಯೊಳಗಿಂದ ಪ್ರಸಾದ್ ಬರ್ತಾನೆ. ಬಂದು ವ್ಯಂಗ್ಯವಾಗಿ, ಏನಮ್ಮ ಸೊಸೆ, ನೀನ್ ಹೀಗೆ ಬಾಗಿಲ ಹತ್ರ ಎದುರು ನೋಡ್ತಾ ಇದೀಯ ಅಂದ್ರೆ ತರಕಾರಿಗೆ ಹೋದ ತಮ್ಮ ಅತ್ತೆ, ಅದೇ ನನ್ನ ಶ್ರೀಮತಿ ಶಾರದಾ ಅವರು ಇನ್ನು ಬರ್ಲಿಲ್ಲ ಅನ್ನೋ ಮಾತು ಅಷ್ಟೇನ ತಾಯಿ ಎಂದು ನಗುತ್ತಾನೆ. Anamika ಕೂಡ ಸಣ್ಣದಾಗಿ ನಗುತ್ತಾ, ಹೌದು ಮಾವಯ್ಯ, ಅತ್ತೆ ತರಕಾರಿಗಾಗಿ ಹೋಗಿ ತುಂಬಾ ಹೊತ್ತಾಯ್ತು. ದಾರಿಯಲ್ಲಿ ಯಾರೋ ಭೇಟಿಯಾಗಿರ್ತಾರೆ, ಶಾರದಾ ಮಾತು ಸೇರ್ಕೊಂಡು ಈ ಮಣ್ಣಿನ ಮನೆನ ಮರ್ತು ಹೋಗಿರ್ತಾಳೆ. ಬರ್ತಾಳೆ ಬಿಡು ಸೊಸೆ, ನೀನ್ ಹೋಗಿ ನಂಗೆ ಸ್ನಾನಕ್ಕೆ ಬಿಸಿನೀರಿಡು. ಹಾಗೆ ಮಾವಯ್ಯ ಎಂದು Anamika ಹೇಳಿ ಬಾಗಿಲ ಹತ್ರದಿಂದ ಹೊರಟು ಹೋಗುತ್ತಾಳೆ. ಎಷ್ಟು ಹೇಳಿದ್ರು ಶಾರದಾ ನನ್ ಮಾತನ್ನ ಅರ್ಥನೇ ಮಾಡ್ಕೊಳ್ಳಲ್ಲ ಎಂದು ಮನೆಯೊಳಗೆ ಹೋಗುತ್ತಾನೆ. ಇನ್ನು ಬಸ್ ಸ್ಟ್ಯಾಂಡ್ ಅಲ್ಲಿ ಮಿಥುನಳ ಹತ್ತಿರ ಶಾರದಾ ಹೀಗಂತಾಳೆ, ಸರಿಯಮ್ಮ, ಈ ಬ್ಯಾಗ್ ನ ನಾನ್ ಹೊರ್ತೀನಿ. ಇಷ್ಟಕ್ಕೂ ನಿನ್ ಹೆಸರು? ಮಿಥುನ. ಮಿಥುನ ಹೊಸದಾಗಿ ಭಲೆಯಾಗಿದೆ ಹೆಸರು. ಇಷ್ಟಕ್ಕೂ ಯಾರ ಮನೆಗೆ ಹೋಗ್ಬೇಕು? ರಮೇಶ್ ಅವರ ಮನೆಗೆ ಎಂದು ಹೇಳುತ್ತಲೇ ಶಾರದಾ ಸ್ವಲ್ಪ ಆಶ್ಚರ್ಯದಿಂದ ನೋಡ್ತಾ, ಯಾವ ರಮೇಶ್? ಅದೇ ರೀ, ಪಟ್ಟಣದಲ್ಲಿ ಓದ್ಕೊಂಡ ರಮೇಶ್ ಎಂದು ಹೇಳುತ್ತಲೇ ಶಾರದಾ ಅದೊಂಥರ ನೋಡ್ತಾ ತನ್ನಲ್ಲಿ ತಾನು, ಪಟ್ಟಣದಲ್ಲಿ ಓದ್ಕೊಂಡ ರಮೇಶ ಅಂದ್ರೆ ನನ್ ಮಗನೇ? ಈ ಹುಡುಗಿ ಬರ್ತಾ ಇರೋದು ನಮ್ಮನೆಗೆ. ಇಷ್ಟಕ್ಕೂ ಈ ಹುಡುಗಿ ನನ್ ಮಗನ ಹೆಸರು ಯಾಕೆ ಹೇಳ್ತಾ ಇದ್ದಾಳೆ? ನಿಜಕ್ಕೂ ನನ್ ಮನೆಗೆ ಯಾಕೆ ಬರ್ತಾ ಇದ್ದಾಳೆ? ಈ ಹುಡುಗಿನ ಕೇಳಿ ತಿಳಿಬೇಕು ಎಂದು ಕ್ಷಣ ಕೂಡ ತಡ ಮಾಡದೆ, ರಮೇಶ್ ಅವ್ರ ಮನೆಗ? ಯಾಕಮ್ಮ, ಯಾಕೆ? ರಮೇಶ್ ನಂಗೆ ಏನಾಗ್ತಾನೆ? ರಮೇಶ್ ನನ್ನ ಹಸ್ಬೆಂಡ್ ಎಂದು ಮಿಥುನ ಹೇಳುತ್ತಲೇ ಶಾರದಂಗೆ ತಲೆ ತಿರುಗ್ದ ಹಾಗಾಗತ್ತೆ. ಕಂಟ್ರೋಲ್ ಮಾಡ್ಕೊಂಡು, ಏನೋ ರಮೇಶ್ ನಿನ್ ಮಗನ ನಿನ್ನ ಮದುವೆ ಮಾಡ್ಕೊಂಡಿದ್ದಾನ? ಹೌದು, ಪಟ್ನದಲ್ಲಿ ಓದ್ಕೊಳ್ಳುವ ದಿನದಲ್ಲಿ ನನ್ನನ್ನ ಪ್ರೇಮಿಸಿ ಮತ್ತೆ ನನ್ನ ಮದುವೆ ಮಾಡ್ಕೊಂಡಿದ್ದಾನೆ. ನಾನು ನಂಬಲ್ಲ. ನಿಮ್ಮನ್ನ ನಂಬಿಸುವ ಅಗತ್ಯ ನಂಗಿಲ್ಲ. ಆ ದಿನ ರಮೇಶ್ ನಮ್ಮ ಮನೆಯಲ್ಲಿ ನನ್ನ ಮದುವೆ ಬಗ್ಗೆ ಹೇಳಿ ಅವರನ್ನು ಒಪ್ಪಿಸಿದ ನಂತರ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮನೆಗ್ ಬಂದ. ಹದಿನಾರು ದಿನವಾದ್ರೂ ಬರ್ದೇ ಇದ್ದಿದ್ರಿಂದ ನಾನೇ ಊರಿಗೆ ಬಂದಿದ್ದೀನಿ. ಬಹಳ ದೊಡ್ಡ ಕೆಲಸ ಮಾಡಿದೆ. ಸರಿ ಸರಿ, ಮಾತಾಡಿದ್ದು ಸಾಕು. ಆ ಲಗೇಜ್ ಬ್ಯಾಗು ನೆತ್ತಿ ಮೇಲೆ ಇಟ್ಕೋ, ನನ್ನನ್ನ ರಮೇಶ್ ಮನೆ ಕರ್ಕೊಂಡು ಹೋಗು. ಹಾಗೆ ಕರ್ಕೊಂಡು ಹೋಗ್ತೀನಿ ಎಂದು ಶಾರದಾ ತನ್ನ ನೆತ್ತಿಯ ಮೇಲೆ ಲಗೇಜ್ ಬ್ಯಾಗ್ ಅನ್ನು ಹಿಡ್ಕೊಂಡು ಮುಂದಕ್ಕೆ ನಡೀತಾ ಇದ್ರೆ ಮಿಥುನ ಹಿಂದೆಯೇ ನಡೀತಾ ಇರ್ತಾಳೆ. ಮನೆಯಲ್ಲಿ ಚಿಕ್ಕದಾದ ಸೋಫಾದಲ್ಲಿ ಪ್ರಸಾದ್ ಕೂತ್ಕೊಂಡು ಟೀ ಕುಡಿತಾ ಇರುವಾಗ ಲಗೇಜ್ ಅನ್ನು ನೆತ್ತಿಯ ಮೇಲೆ ಇಟ್ಕೊಂಡು ಮಿಥುನಳನ್ನು ಕರೆದುಕೊಂಡು ಶಾರದಾ ಅಲ್ಲಿಗೆ ಬರ್ತಾಳೆ. ಏನಂದ್ರೆ ನಿಮ್ ಸೊಸೆ ಬಂದ್ಲು, ಕೇಳ್ತಾ ಇದ್ದೀರಾ? ಏನಂದ್ರೆ ನಿಮ್ ಸೊಸೆ ಬಂದ್ಲು ಎಂದು ಅರಚುತ್ತಾ ಇರುವಾಗ ಪ್ರಸಾದ್ ಟೀ ಕಪ್ಪನ್ನ ಪಕ್ಕದಲ್ಲಿಟ್ಟು ಹೊರಗೆ ಬರ್ತಾನೆ. ಕಿಚನ್ ನಲ್ಲಿರುವ Anamika ಬಾಗಿಲ ಹತ್ರ ಬರ್ತಾಳೆ. ಶಾರದಾ ನೆತ್ತಿಯಲ್ಲಿ ಲಗೇಜ್ ಬ್ಯಾಗ್ ಅನ್ನು ನೋಡಿ, ಇದೇನ್ ಕೆಲ್ಸ ಶಾರದಾ, ತರಕಾರಿಗೆ ಅಂತ ಹೋದ್ರೆ ಹೀಗೆ ಲಗೇಜ್ ಬ್ಯಾಗ್ ಅನ್ನು ಹೊರ್ತಾ ಇದೀಯಾ? ಲಕ್ಷ್ಮಿ ಈ ವಿಧದಿಂದ ನನ್ನ ಹತ್ರ ಬರ್ತೀನಿ ಅಂತ ಹೇಳಿದ್ಲು ರೀ, ಅದಕ್ಕೆ ಹೀಗೆ ಎಂದು ನೆತ್ತಿಯಲ್ಲಿರುವ ಲಗೇಜ್ ಬ್ಯಾಗ್ ಅನ್ನು ಇಳಿಸುತ್ತಾಳೆ. ಮಿಥುನ ಅದು ಶಾರದಳ ಮನೆ ಎಂದು ಅರ್ಥ ಮಾಡ್ಕೊಂಡು, ಇಲ್ಲಿ ನೋಡಮ್ಮ, ನಿನ್ನನ್ನ ರಮೇಶ್ ಅವರ ಮನೆಗೆ ಕರ್ಕೊಂಡು ಹೋಗು ಅಂತ ಹೇಳಿದ್ರೆ ನೀನೇನು ನಿನ್ ಮನೆ ಕರ್ಕೊಂಡ್ ಬಂದಿದ್ಯಾ? ಬಾ, ರಮೇಶ್ ಅವರ ಮನೆಗೆ ಹೋಗೋಣ ಇಲ್ಲಿ ನೋಡಮ್ಮ ಮಿಥುನ, ಇದೇ ರಮೇಶ್ ಅವರ ಮನೆ. ಅವರು ರಮೇಶ್ ಅವರ ಅಪ್ಪ. ಅಲ್ಲಿ ನೋಡು, ಆ ಬಾಗಿಲ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದಾಳಲ್ಲ Anamika, ಆ ಹುಡುಗಿ ರಮೇಶನ್ ಹೆಂಡತಿ. ವಾಟ್, ರಮೇಶ್ ಅನಾಮಿಕಳನ್ನು ಮದುವೆ ಮಾಡ್ಕೊಂಡ? ನಾನ್ ನಂಬಲ್ಲ. ಶಾರದಾ, ಈ ಹುಡುಗಿ ಯಾರು? ನಮ್ ಬಗ್ಗೆ ಈ ಹುಡುಗಿಗೆ ಯಾಕೆ ಹೇಳ್ತಾ ಇದೀಯಾ? ಯಾಕೆಂದ್ರೆ ಈ ಹುಡುಗಿ ನಮ್ ಸೊಸೆ ಅಂತ ನಮ್ ಮನೆಗ್ ಬಂದಿದ್ದಾಳೆ. ಏನ್ ಶಾರದಾ, ತಲೆ ಕೆಟ್ಟು ಏನಾದ್ರೂ ಮಾತಾಡ್ತಿದ್ಯಾ ಏನೋ? ನಮ್ಮ ಸೊಸೆ ಅಲ್ನೋಡು, ಬಾಗಿಲ ಹತ್ರ ನಿಂತ್ಕೊಂಡು ದೀನವಾಗಿ ನೋಡ್ತಾ ಇದ್ದಾಳಲ್ಲ Anamika, ಅವಳೇ ನಮ್ ಸೊಸೆ. ಈ ಹುಡುಗಿ ನಮ್ ಸೊಸೆ ಅಂತ ಹೇಳ್ತಲೇ ಮನೆಗೆ ಕರ್ಕೊಂಡ್ ಬರ್ತೀಯೇನೋ? ಅದ್ರಲ್ಲೂ ನೀನು ಲಗೇಜ್ ಬೇರೆ ಹೊತ್ಕೊಂಡು ಬರ್ತೀಯಾ? ಹೊಸ ಸೊಸೆ ಬಂದು ಹದ್ನಾರು ದಿನನೇ ಆಗಿದೆ. ಏನು, ನೀವು ರಮೇಶ್ ಅವರ ಅಮ್ಮನವರ? ಅಯ್ಯೋ, ನನ್ನನ್ನು ಕ್ಷಮಿಸಿ ಅತ್ತೆ. ನಾನು ರಮೇಶ್ ಪಟ್ನದಲ್ಲಿ ಓದ್ತಾ ಇರ್ಬೇಕಾದ್ರೆ ಪ್ರೇಮದಲ್ಲಿ ಬಿದ್ವಿ, ಮದ್ವೆ ಕೂಡ ಮಾಡ್ಕೊಂಡ್ವಿ ಎಂದು ಮಿಥುನ ಹೇಳುತ್ತಲೇ ಶಾರದಂಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಸೊಸೆ, ನನ್ ಮಗ ರಮೇಶನ ಕರಿ, ಈ ಮಿಥುನ ವಿಷಯನೋ ತಿಳಿಯುತ್ತೆ. ನೀನು ನಿಲ್ಲು ತಾಯಿ, ಪಟ್ನದಿಂದ ಪ್ಯಾಂಟ್ ಶರ್ಟ್ ಹಾಕೊಂಡು ರಮೇಶನ ಹೆಂಡತಿ ಅಂತ ಈ ಮನೆ ಸೊಸೆ ಅಂತ ಹೇಳ್ತಲೇ ಸರಿ ಹೋಗುತ್ತಾ? ಕುತ್ತಿಗೆಯಲ್ಲಿ ತಾಳಿ ಇಲ್ಲ, ಹಣೆನಲ್ಲಿ ಬೊಟ್ಟು ಇಲ್ಲ, ಹೆಂಡತಿ ಅಂತ ಹೇಳೋದಕ್ಕೆ ಕುರುಡನ ಹಾಗೆ ನಂಬೋದಕ್ಕೆ ಇಲ್ಲಿ ಬುದ್ಧಿ ಕಡಿಮೆ ಇರೋರು ಯಾರೂ ಇಲ್ಲ. ಮಾವಿನವ್ರೆ, ತಾಳಿ ಇದೆ ಎಂದು ತಾಳಿ ಬೊಟ್ಟನ್ನು ಹೊರಗೆ ತೆಗೆಯುತ್ತಾಳೆ. ಅದನ್ನು ನೋಡಿ ಎಲ್ಲರೂ ಶಾಕ್ ಆಗುತ್ತಾರೆ. ಇನ್ನು ಬೊಟ್ಟು ಅಂತೀರಾ, ಚಿಕ್ಕಂದಿನಿಂದ ಇಟ್ಕೊಳ್ಳೋ ಅಭ್ಯಾಸ ನನ್ಗಿಲ್ಲ, ಅದಕ್ಕೆ ಇಟ್ಕೊಂಡಿಲ್ಲ. ಇಲ್ಲ, ಮನೆ ಸೊಸೆ ಖಚಿತವಾಗಿ ಇಟ್ಕೋಬೇಕು ಅಂತ ನೀವು ಹೇಳಿದ್ರೆ ನಾನು ಖಚಿತವಾಗಿ ಬೊಟ್ಟು ಇಟ್ಕೋತೀನಿ. ನೀನು ತೋರಿಸ್ತಾ ಇರೋ ತಾಳಿ ನನ್ ಮಗನೇ ಕಟ್ಟಿದ್ದಾನೆ ಅಂತ ಹೇಳೋದಕ್ಕೆ ಸಾಕ್ಷಿ ಏನಿದೆ? ಅದು ಕೂಡ ತೋರಿಸ್ತೀನಿ ಅತ್ತೆ ಎಂದು ಒಂದು ಫೋಟೋ ಕೂಡ ತೋರಿಸುತ್ತಾಳೆ. ಆ ಫೋಟೋದಲ್ಲಿ ರಮೇಶ್ ಮಿಥುನಂಗೆ ತಾಳಿ ಕಟ್ಟುತ್ತಾ ಇರುವ ಹಾಗಿರುತ್ತೆ. ಅದನ್ನು ನೋಡಿ ಶಾಕ್ ಆಗುತ್ತಾಳೆ ಶಾರದಾ. ಪ್ರಸಾದ್ ತಗೊಂಡು ನೋಡ್ತಾನೆ, ಅವನು ಕೂಡ ಶಾಕ್ ಆಗ್ತಾನೆ. Anamika ಫೋಟೋವನ್ನು ತಗೊಂಡು ನೋಡ್ತಾಳೆ, ದುಃಖದಿಂದ ಕಣ್ಣೀರು ಹಾಕೋತಾಳೆ. ಅದು ಶಾರದಾ ನೋಡಿ, ಹೊಸ ಸೊಸೆ ಕಣ್ಣೀರ್ ಹಾಕೋಬೇಡ, ಹೋಗಿ ನನ್ ಮಗನ ಕರ್ಕೊಂಬ. ಹಾಗೆ ಅತ್ತೆ, ಅವರು ಹಿತ್ಲಲ್ಲಿದ್ದಾರೆ, ಕರ್ಕೊಂಬರ್ತೀನಿ ಎಂದು ಕಣ್ಣೀರು ಒರೆಸಿಕೊಂಡು ಹಿತ್ತಲಿನಲ್ಲಿ ಹೂಗಿಡಗಳ ನಡುವೆ ದಿಗಿಲಿನಿಂದ ಕೂತ್ಕೊಂಡ ರಮೇಶನ ಹತ್ರ ಬರ್ತಾಳೆ. ಏನಾಯ್ತು Anamika, ಅಮ್ಮ ಯಾಕೆ ಹಾಗೆ ಅರ್ಚ್ತಾ ಇದ್ದಾಳೆ? ನಿಮ್ಮ ದಿಗಿಲಿಗೆ ಕಾರಣರಾದವರು ಬಂದಿದ್ದಾರೆ ಎಂದು Anamika ಹೇಳುತ್ತಲೇ ರಮೇಶ್ ಚಟಕ್ ಅಂತ ಇದ್ದು, ಏನು ಮಿಥುನ ಬಂದ್ಲಾ ಎಂದು ಕೇಳುತ್ತಾನೆ. Anamika ದುಃಖದಿಂದ ಕಣ್ಣೀರು ಹಾಕೊಂಡು, ಅಂದ್ರೆ ಆ ಹುಡುಗಿ ಹೇಳೋದು ನಿಜನೇ ಅನ್ನೋ ಮಾತು. ಪಟ್ನದಲ್ಲಿ ಓದ್ಕೊಂಡಿರೋ ದಿನದಲ್ಲಿ ಪ್ರೇಮಿಸಿ ಮದುವೆ ಮಾಡ್ಕೊಂಡ ನಂತರ ಮತ್ತೆ ನನ್ನನ್ನು ಯಾಕೆ ಮದುವೆ ಮಾಡ್ಕೊಂಡ್ರಿ? ಅದಲ್ಲ Anamika, ಮೊದ್ಲು ಆ ಕಣ್ಣೀರ ಕೊಳಾಯಿನ ನಿಲ್ಸು, ನಿಜ ಏನು ಅಂತ ಅನ್ನೋದನ್ನ ನಾನು ಎಲ್ರ ಮುಂದೆ ಹೇಳ್ತೀನಿ ಬಾ ಎಂದು ಅನಾಮಿಕಳನ್ನು ಕರ್ಕೊಂಡು ಹೊರಗೆ ಬರ್ತಾನೆ. ಮಿಥುನ ರಮೇಶ್ ನನ್ನ ನೋಡಿ, ಹೇಗಿದೀಯಾ ರಮೇಶ್? ನನ್ನ ನನ್ ಪ್ರೇಮನ ಬೇಡ ಅಂತ ಹೋದಿಯಲ್ಲ ಮಿಥುನ, ಮತ್ತೆ ನನ್ನ ಹೆಂಡತಿ ಅಂತ ಹೇಳ್ಕೊಂಡು ನಮ್ಮನೆಗೆ ಯಾಕೆ ಬಂದೆ? ಈ ಹೊಸ ನಾಟಕವೇನು? ಇದೆಲ್ಲ ಯಾಕೆ ಮಾಡ್ತಾ ಇದೀಯಾ?
ಆ ಹುಡುಗಿನ ಕೇಳಿದ್ರೆ ಏನ್ ಹೇಳ್ತಾಳೋ? ಈ ಫೋಟೋ ನೋಡು, ಎಲ್ಲ ವಿವರವಾಗಿ ಹೇಳುತ್ತೆ, ಅರ್ಥವಾಗುವ ಹಾಗೆ ಹೇಳುತ್ತೆ ಎಂದು ಫೋಟೋವನ್ನು ರಮೇಶ್ಗೆ ಕೊಡ್ತಾನೆ ಪ್ರಸಾದ್. ರಮೇಶ್ ಆ ಫೋಟೋವನ್ನು ನೋಡಿ ಶಾಕ್ ಆಗ್ತಾನೆ. ಹೇಳು ಮಗನೇ, ಆ ಫೋಟೋ ನೋಡ್ಕೊಂಡು ಕೂಡ ನೀನೇನು ಮಾತಾಡಿಲ್ಲ ಅಂದ್ರೆ ಆ ಫೋಟೋ ನಿಜಾನೇ ಅನ್ನೋ ಮಾತು. ನೀನು ಮಿಥುನನ್ನ ಮದುವೆ ಮಾಡ್ಕೊಂಡಿದ್ದೆ ಅಲ್ವಾ? ಇಲ್ಲಮ್ಮ, ನನ್ ಮಾತು ನಂಬಿ. ನಾನು ಪಟ್ನದಲ್ಲಿ ಬಿ ಡಿ ಮಾಡ್ತಾ ಇರೋ ಸಮಯದಲ್ಲಿ ನಾವಿಬ್ಬರು ಪ್ರೇಮಿಸಿಕೊಂಡ ಮಾತು ನಿಜಾನೇ, ಆದ್ರೆ ತಾಳಿ ಬೊಟ್ಟು ಮಾತ್ರ ನಾನ್ ಕಟ್ಟಿಲ್ಲ. ಈ ಫೋಟೋ ಸುಳ್ಳು, ನನ್ನ ನಂಬಪ್ಪ ಎಂದು ಹೇಳುತ್ತಲೇ ಪ್ರಸಾದ್ ಕೋಪದಿಂದ ಮನೆಯೊಳಗೆ ಹೊರಟು ಹೋಗುತ್ತಾನೆ. Anamika, ನೀನಾದ್ರೂ ನನ್ನ ನಂಬು, ನಾನು ಈ ತಾಳಿ ಕಟ್ಟಿಲ್ಲ ಎಂದು ರಮೇಶ್ ಹೇಳ್ತಾ ಇದ್ರೆ Anamika ಅಳುತ್ತಾ ಮನೆಯೊಳಗೆ ಹೋಗ್ತಾಳೆ. ಅಮ್ಮ ಸಾಕಣ ಮಗನೇ, ಕುಂಬಳಕಾಯಿ ನಾನೇ ಕಳ್ತನ ಮಾಡ್ದೆ, ತಿಂದಿದ್ದು ನಾನಲ್ಲ ಅಂತ ಹೇಳೋ ಹಾಗೆ ಪ್ರೇಮಿಸಿದ್ದು ನಿಜ ಅಂತ ಹೇಳ್ತೀಯ, ಮದುವೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಹೇಗೆ ನಂಬೋದು? ಪಟ್ನಕ್ಕೆ ಹೋಗಿ ಹೀಗೆ ಮಾಡ್ತೀಯ ಅಂತ ಮುಂಚೆ ಗೊತ್ತಿದ್ರೆ ನಿಜಕ್ಕೂ ನಿನ್ನ ಪಟ್ನಕ್ಕೆ ಕಳಿಸ್ತಾನೆ ಇರ್ಲಿಲ್ಲ ಎಂದು ಶಾರದ ಕೂಡ ಹೊರಟು ಹೋಗುತ್ತಾಳೆ. ರಮೇಶ್ ದುಃಖದಿಂದ ಮಿಥುನಳ ಕಡೆ ನೋಡ್ತಾ ಇರ್ತಾನೆ. ಮಿಥುನ ನಗುತ್ತಾ ಮನೆಯೊಳಗೆ ಹೋಗ್ತಾಳೆ. ಈಗ ರಮೇಶ್ಗೆ ಒಬ್ಬಳು ಹೆಂಡತಿಯಲ್ಲ, ಇಬ್ಬರು ಹೆಂಡತಿಯರು. ಹೊಸ ಸೊಸೆಗೆ ತಪ್ಪದ ಸವತಿ ಬಾಧೆಯನ್ನು ಶಾರದಾ ಹೇಗೆ ತಪ್ಪಿಸುತ್ತಾಳೋ ನೋಡೋಣ.